ಕೆಲವೊಂದು ಜನ ಅನ್ಫಾರ್ಚುನೇಟ್ಲಿ ಮಾಡಿದ್ದಾರೆ, ಕೆಲವೊಂದು ಜನ ಬೇಕು ಅಂತ ಬಂದು ಮಾಡಿದ್ದಾರೆ, ಕೆಲವೊಂದು ಜನ ಏ ಇವರು ಜ ಚಾನಲಲ್ಲಿ ವೀಡಿಯೋಸ್ ಎಲ್ಲ ಚೆನ್ನಾಗಿ ಪಾಪ್ಯುಲರ್ ಆಗುತ್ತಪ್ಪ, ನಾವು ಹೋಗಿ ವೈರಲ್ ಆಗೋಣ ಅಂತ ತುಂಬ ಒಂದು ಸ್ವಲ್ಪ ಜನ ಬಂದಿದ್ದಾರೆ.
ನೀವು ಒಬ್ಬನಿಗೆ ಈ
ನಮಗೆ ಗೊತ್ತಾಗುತ್ತೆ, ಇವಾಗ ಗಾಡಿ ಮೇಲೆ ಸ್ಟಿಕ್ಕರ್ ಇದೆ, ಬಂದು ನಮ್ಮನ್ನು ನೋಡಿ ಮತ್ತೆ ಸ್ವಲ್ಪ ಹೊತ್ತು ಮೊಬೈಲಲ್ಲಿ ಚೆಕ್ ಮಾಡಿ ಮತ್ತೆ ಬಂದು ಗಲಾಟೆ ಮಾಡಿದ್ದಾರೆ ಅಂತಂದರೆ ಕಾರಣ ಏನು? ಡೈಲಿ ನಾನು ಯಾರಿಗಾದ್ರೂ ಒಬ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೆ, ಇವತ್ತು ನನ್ನ ಗಾಡಿನೇ ತಳ್ಳಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದರೆ ನೋಡಿ ತೋರಿಸ್ತೀನಿ ನಿಮಗೆ, ನಮ್ಮ ಗಾಡಿನೇ ಪಂಚರ್ ಆಗಿಬಿಟ್ಟಿದೆ. ಸುಮಾರು ಹೊತ್ತಿಂದ ನೋಡ್ತಾ ಇದ್ದೀನಿ, ಯಾರು ಕೇಳಲೂ ಇಲ್ಲ, ಬ್ರೋ ಏನಾಯ್ತು ಅಂತ ಕೇಳಲೂ ಇಲ್ಲ, ಸಹಾಯನೂ ಮಾಡೋಕ್ಕೆ ಬಂದೂ ಇಲ್ಲ. ಪಂಚರ್ ಆದ್ರೆ ಹಾಕ್ಸೋಣ ಅಂತಂದರೆ ಟೈಮ್ ನೋಡಿದ್ರೆ ಇನ್ನೂ ಎಂಟು ಗಂಟೆ ಆಗಿಲ್ಲ. ಎಲ್ಲ ಪೆಟ್ರೋಲ್ ಬಂಕ್ಗಳಲ್ಲಿ ಹೋಗ್ತಿದ್ರೆ ಬ್ರೋ ಎಲ್ಲ ಎಂಟೂವರೆ ಮೇಲೇ ಪಂಚರ್ ಹಾಕೋದು ಅಂತವ್ರೆ. ನಾನು ನೋಡಿದ್ರೆ ನಡು ಬೀದಿಯಲ್ಲಿ ನಿಂತ್ಬಿಟ್ಟಿದ್ದೀನಿ, ಏನು ಮಾಡಬೇಕು ಅಂತ ಚೂರು ಗೊತ್ತಾಗ್ತಾ ಇಲ್ಲ ನನಗೆ. ತಳ್ಕೊಂಡು ಹೋಗ್ತಾ ಇದ್ದೀನಿ ಗಾಡಿನ. ತುಂಬ ಜನ ಅನ್ಕೋಬೋದು, ಏ ಇವನೇನಪ್ಪ ಇದು ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇರ್ತಾನೆ, ಇವತ್ತು ಇವನೇ ತೊಂದರೆ. ಖಂಡಿತ ಯಾರು ಪ್ರತಿಯೊಬ್ಬರಿಗೂ ಇಂಥ ಸಿಚುವೇಶನ್ ಬಂದೇ ಬರುತ್ತೆ. ನೋಡಿ, ನಮಗೆ ಕಷ್ಟದ ಬೆಲೆ ಗೊತ್ತು, ಅದಕ್ಕೆ ನಮ್ಗೆ ನಮ್ಮ ಕಣ್ಮುಂದೆ ಯಾರಾದರೂ ಕಷ್ಟದಲ್ಲಿದ್ದರೆ ಅವ್ರಿಗೆ ನಾನಂತೂ ಖಂಡಿತ ಹೆಲ್ಪ್ ಸಹಾಯ ಮಾಡ್ಕೊತಾ ಹೋಗ್ತೀನಿ. ಇನ್ನು ನಮಗಂತೂ ಯಾರು ಕೇಳಲೇ ಇಲ್ಲ, ಅವಾಗಿಂದ ಬರ್ತಾ ಇದ್ದೀನಿ. ನೋಡೋಣ ಇನ್ನು ಮುಂದೆ ಯಾರಾದರೂ ಕೇಳ್ತಾರಾ ಕೇಳ್ತಾರಾ ಇಲ್ವಾ ಅಂತ. ಸೊ ಆಲ್ಮೋಸ್ಟ್ ಎಲ್ಲ busy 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 busy, ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ಬ್ಯುಸಿ ಇರ್ತಾರೆ. ಸೊ ನೈಂಟಿ ನೈನ್ ಪರ್ಸೆಂಟ್ ಯಾರು ಬ್ರೋ ಏನಾಯಿತು ಬ್ರೋ ನಾನು ಸಹಾಯ ಮಾಡ್ತೀನಿ ಅಂತ ಕೇಳೋರು ಸಿಗೋದು ಕಷ್ಟ, ತುಂಬ ಅಂದರೆ ತುಂಬ ಕಷ್ಟ, ಸಿಗೋದಿಲ್ಲ. ಅಬ್ಬಾ, ತಳ್ಳಿ ತಳ್ಳಿ ತಳ್ಳಿಗೆ ತಳ್ಳಿ ನನ್ನ ಗಾಡಿ ಸುತ್ತ ನನಗೆ ಸುಸ್ತಾಗೋಯ್ತು. ನೋಡೋಣ ಯಾರಾದರೂ ಕೇಳ್ತಾರ ಹೆಂಗೆ ಅಂತ. ನನಗಂತೂ ಸುಸ್ತೇ ಆಗೋಯ್ತು, ಇನ್ಮೇಲೆ ನನ್ನ ಕೈಯಿಂದ ತಳ್ಳಕ್ಕಾಗಲ್ಲ. ಹತ್ರದಲ್ಲಿ ನೋಡ್ಬಿಟ್ಟು ಹಾಯ್ ಬ್ರೋ.
ಯೂಟ್ಯೂಬರ್ ನಿಮ್ಮ ಚಾನಲ್ ನೋಡ್ತೇನೆ, ಆರಾಮ?
ಹಾಂ ಆರಾಮ್ ಬ್ರೋ, ನೀವು ಆರಾಮಾ?
ನಿಮ್ಮ ಚಾನಲ್ ನೋಡ್ತೇನೆ. ನಾವು ರ್ಯಾಪಿಡೋ ಮಾಡೋದು.
ಹೌದಾ?
ಹಾಂ ಹಾಂ, ಪರವಾಗಿಲ್ಲ.
ಆ ಡ್ಯೂಟಿ ಗಿಟಿ ಪರವಾಗಿಲ್ವಾ?
ಏನಾಗಿದೆ?
ಪಂಚರ್ ಆಗಿಬಿಟ್ಟಿದೆ, ಪಂಚರ್ ಆಗಿಬಿಟ್ಟಿದೆ. ಅಲ್ಲಿ ಹೋಗಿ ಕೇಳಿದೆ ಬಂಕಲ್ಲಿ, ಮತ್ತೆ ಇಲ್ಲಿ ಫೋನ್ ಮಾಡಿದೆ, ಇಲ್ಲೂ ಕನೆಕ್ಟ್ ಆಗಿಲ್ಲ.
ಹಾಂ,
ಈ ಬಂಕಲ್ಲಿ ಕೇಳಿದ್ರೆ ಬರೀ ಟ್ಯೂಬ್ಲೆಸ್ ಮಾತ್ರ ಹಾಕ್ತಾರೆ ಅಂತ, ಟ್ಯೂಬ್ ಹಾಕಲ್ವಂತೆ.
ಹೌದಾ? ಇದು ಬಿಟ್ಟು ಬರ್ತೀನಿ ರೀ ಇಲ್ಲೇ.
ಇಲ್ಲ ಪರವಾಗಿಲ್ಲ, ಪಂಚರ್ ಅಲ್ವಾ, ಪೆಟ್ರೋಲ್ ಎಲ್ಲ ಇದೆ, ಪಂಚರ್ ಆಗಿದೆ, ಏನು ಮಾಡೋದು
ಹಾಂ ಹಾಂ, ನೀವೇ ಹೆಲ್ಪ್ ಮಾಡ್ತೀರಾ, ನಿಮಗೆ ಹೆಂಗಾಗಿದೆ?
ನೋಡಿ.
ನಾನು ನೋಡಿದೆ ನಿಮಗೆ.
ನಾನು ಅವಾಗ್ಲಿಂದ ಅನ್ಕೊಂತ ಬರ್ತಾ ಇದ್ದೆ, ನೋಡಪ್ಪ ನಾನು ಎಷ್ಟು ಜನ ಸಹಾಯ ಮಾಡ್ತೀನಿ, ಇವತ್ತು ನಾನು ಯಾರು ಕೇಳಿಲ್ವೇ ಅಂತ ಬೇಜಾರಾಗೋಗಿತ್ತು.
ಹಾಂ,
ಸರಿ, ಎಲ್ಲ ಬ್ಯುಸಿ ಬ್ಯುಸಿ ಲೈಫು, ಏನು ಮಾಡೋಕ್ಕಾಗಲ್ಲ. ಇವ್ರಿಗೆ ಫೋನ್ ಮಾಡಿದೆ, ಫೋನ್ ತೆಗೀಲಿಲ್ಲ ಇವರು.
ಅಲ್ಲಿ ಮುಂದೆ ಒಂದೇ ಪೆಟ್ರೋಲ್ ಬಂಕ್ ಐತೆ.
ಕೇಳ್ನಪ್ಪ, ಅಲ್ಲಿ ಎಂಟು ಮುಕ್ಕಾಲು ಮೇಲೆ ಆಗುತ್ತಂತೆ.
ಹಾಂ, ಬರ್ತೀಯಾ?
ಹಾಂ ಭೈ, thank you.
Helmet helmet
O helmet ನೈ ತೋ ಕಾಮ್ ನೈ ಚಲೇಗಾ.
ಆರಾಮ ಬ್ರೋ? ಮತ್ತೆ ನೋಡ್ತೀವಿ ನಿಮ್ಮ ಚಾನಲ್, ನಿಮ್ಮ ಚಾನಲ್ ನೋಡ್ತೀವಿ ನಾವು.
ಎಲ್ಲ ಆರಾಮಿದ್ದೀನಿ. ಹಾಂ ಹೌದಾ, ತುಂಬ thanks.
ಹಾಂ, Help ಮಾಡ್ತೀರಾ, ಖುಷಿ ಆಯ್ತು. ನಾನು ಅವಾಗ ಅವಾಗ ಈ ಕಡೆ ಎಣ್ಣೂರು ಕಾಸು ಬರ್ತೀರಾ ನೀವು, ಅಷ್ಟೊಂದು ಹಾಕೊಂಡು ಹಿಡಿಯೋಕೆ ಆಗಲ್ಲ ನಮಗೆ.
ಇಲ್ಲ, ಬೆಂಗಳೂರೆಲ್ಲ ಸುತ್ತಾ ಇರ್ತೀನಲ್ವಾ, ಇಲ್ಲೇ ಅಂತ ಇರಲ್ಲ, ಹೋಗ್ತಾ ಇರ್ತೀನಿ. ಇವತ್ತು ಬೆಳಗ್ಗೆ ನಾನೊಂದು ರೈಡ್ ತಗೊಂಡು ಬಂದೆ.
ಹಾಂ
ಬರ್ತಾ ಇದ್ದಾಗ ಇಲ್ಲಿ ತನಿಸಂದ್ರ ಬ್ರಿಡ್ಜ್ ಇದೆ ಅಲ್ವಾ, ಆಣಿಗಳು ಹಾಕ್ಬಿಟ್ಟಿದ್ದಾರೆ, ಪಂಚರ್ ಆಗೋಯ್ತು.
ಹಾಂ ಹಾಂ
ಅಲ್ಲಿಂದ ಏರ್ ಹೊಡ್ಕೊಂಡು ಏರ್ ಹೊಡ್ಕೊಂಡು ಬಂದೆ, ಈ ಕಡೆ ಎಲ್ಲ ಸಿಗುತ್ತೇನೋ ಅಂತ ಅಂದ್ಬಿಟ್ಟು ಸಿಗ್ಲಿಲ್ಲ. ಇನ್ನು ಓಪನ್ ಇಲ್ಲ ಓಪನ್ ಇಲ್ಲ ಅಂತಾರೆ ಎಲ್ಲ ಬಂಕ್ಗಳಲ್ಲೂ. ಸರಿ ಅಂತ ಕಸ್ಟಮರ್ಗೆ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಆ ಬಂಕಿಂದ ಹಂಗೆ ಕಳಿಸ್ಬಿಟ್ಟೆ, ಬೇರೆ ಬುಕ್ ಮಾಡ್ಕೊಂಡು ಹೋಗಿ.
ಹಾಂ ಹೌದು. ಅಲ್ಲಿ ಒಂದು ಇತ್ತು ಅಲ್ಲ, ಅಲ್ಲಿ ಇಲ್ವಾ?
ಇನ್ನೂ ಓಪನ್ ಇಲ್ಲ.
ಇನ್ನೇನು ಇಲ್ಲ, ಇವ್ರು ಯಾವಾಗ ಇರ್ತಾರೆ.
ಇವರು ಫೋನ್ ತೆಗಿಲಿಲ್ಲ, ಅವಾಗ್ಲಿಂದ ಫೋನ್ ಮಾಡ್ತಾನೆ ಇದ್ದೀನಿ.
ಹಾಂ, ನೋಡಿ, ನೀವೇ ಹೆಲ್ಪ್ ಮಾಡೋರು ಎಲ್ಲರಿಗೂ, ಇವತ್ತು ನಿಮಗೆ ಆಗಿದೆ.
ಏನು ಮಾಡೋಕ್ಕಾಗಲ್ಲ, ನಾನೇನು ಮೇಲೆಯಿಂದ ಬಂದಿಲ್ವಲ್ಲ ಹಂಗೆ.
ಇದೇನು ಬಂದ್ ಮಾಡ್ತಾರೆ ಅಂತಾರೆ ಏನೋ.
ನೋಡೋಣ ಏನಾಗುತ್ತೆ ಅಂತ.
ಹೌದೌದು
ಆ ಟೈಮ್ ಇದೆ ಅಲ್ವಾ, ಆ ಟೈಮ್ ಇರೋ ತನಕ ನಾವು ಮಾಡೋಣ ಕೆಲಸ.
ಹೌದೌದು
ಇನ್ನು ನಮಗೂ ಸ್ವಲ್ಪ ಕಮಿಟ್ಮೆಂಟ್ಸು, ಸಾಲಗಳು ನಾವೇ ನಮಗೂ ಇರ್ತಾವಲ್ಲ, ನಾವೇನು ಮೇಲಿಂದ ಬಂದಿರಲ್ಲ, ನಮ್ಗೆ ಸಾಲ ಇರಲ್ಲ ಅಂತ ಅನ್ನೋದಕ್ಕೆ.
ಹೌದೌದು
ನಮಗೂ ಗಾಡಿಗಳು ಇ ಎಮ್ ಐಗಳು, ಈ ಮನೆ ಇ ಎಮ್ ಐಗಳು, ಬಡ್ಡಿಗಳು, ಸಾಲಗಳು, ಚೀಟಿಗಳು ಅಂತ ಬೇಜಾನಿರ್ತವೆ.
ಹೌದೌದು. ಹಾಂ,
ಸೊ ನಾವು ಕಷ್ಟಪಡಲೇಬೇಕು. ಏ ಇದು ಇಲ್ಲಪ್ಪ ಇನ್ನೇನು ಮಾಡೋದಂತ.
ಇದು ಸ್ವಲ್ಪ ಹೆಲ್ಪ್ ಆಗುತ್ತೆ ಚೆನ್ನಾಗಿ.
ಹಾಂ, ಚೆನ್ನಾಗಿಲ್ಲ ಅಂತಂದ್ರೂ ಕೂಡ ಆರಾಮಾಗಿ ಮನೇನಾದ್ರು ಸುಧಾರಿಸ್ಕೋಬೋದಾ?
ಹೌದೌದೌದು
ಯಾವುದೂ ಇಲ್ಲ, ಕೆಲಸನೇ ಇಲ್ಲ ಅಂತಂದರೆ ಹೆಂಗೆ? ಅನ್ಕೊಳ್ಳೋರು ಅನ್ಕೊಂತ ಇರ್ತಾರೆ, ನಾವು ಬಂಡವಾಳ ಹಾಕ್ಲಾಕಿರ್ತೀವಿ ಅಂತಂದ್ಬಿಟ್ಟು. ನಮಗೇನು ಪುಕ್ಸಟಿಗೆ ಬಂದಿರಲ್ಲ ಗಾಡಿಗಳು, ನಾವು ಬಂಡವಾಳನೇ ಹಾಕಿ ತಗೊಂಡಿರ್ತೀವಿ, ನಮಗೂ ಕಷ್ಟದ ಬೆಲೆ ಗೊತ್ತಾಗಿರುತ್ತೆ.
ಹೌದೌದು. ನಿಮ್ದು ಯಾವ ಬ್ರೋ?
ನಮ್ಮ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಆಚೆ ಬಾಗೇಪಲ್ಲಿ ಹತ್ರ ಬರುತ್ತೆ.
ಚಿಕ್ಕಬಳ್ಳಾಪುರ. ಹಾಂ, ಇಲ್ಲೆಲ್ಲಿ?
ಎಲ್ಲಿರೋದು ಯಲಹಂಕ.
ಯಲಹಂಕ ಇಲ್ಲೇ ಇರ್ತೀರಾ?
ತಿಂಡಿ ಇನ್ನು ಪಂಚರ್ ಹಾಕ್ಸ್ಕೊಳ್ಳೋ ತನಕ ಏನು ಮಾಡೋಕ್ಕಾಗಲ್ಲ, ಎಲ್ಲೂ ಹೋಗೋಕ್ಕಾಗಲ್ಲ.
ಅಲ್ಲಿ ಮುಂದೆ ಇಲ್ವಾ?
ಕೇಳ್ದನಪ್ಪ, ಅಲ್ಲಿಂದ ಕೇಳಿ ಅಲ್ಲಿಂದ ಹಿಂಗೆ ತಳ್ಕೊಂಡು ಬಂದು ಇನ್ನು
ಈ ಕಡೆ ಬರೋಕೆ ಹೋಗ್ಬಾರ್ದು, ಆ ಕಡೆನೇ ಇರ್ತೀನಿ.
ಇಲ್ಲ ಆ ಬಂಕಲ್ಲಿ ಇದೆಯೇನೋ ಅಂತಂದ್ಬಿಟ್ಟು ಹಂಗೋಗಿ ಯೂಟರ್ನ್ ಮಾಡ್ಕೊಂಡು ಬಂದೆ.
ಹಾಂ,
ಮತ್ತೆ ಅಲ್ಲಿ ಟ್ಯೂಬ್ ಟ್ಯೂಬ್ಲೆಸ್ ಮಾತ್ರ ಹಾಕ್ತಾರೆ ಅಂತ, ಟ್ಯೂಬ್ ಹಾಕಲ್ವಂತಲ್ಲಿ, ಈಸಿಯಾಗಿ ಬೇಕು ಅಂತ.
ಹೌದು. ಹಾಂ,
ಮತ್ತೆ ಅಲ್ಲಿಂದ ಇನ್ನು ಟ್ಯೂಬ್ ಬೇರೆ, ಇನ್ನು ಬೇಜಾನ್ ಗಾಡಿ ಓಡಿಸ್ಬಿಟ್ರೆ
ಇಲ್ಲಾಂದ್ರೆ ಇಲ್ಲೇ ಹಾಕ್ತಾರ, ಇಲ್ಲಿ ಎಲ್ಲಿ ಅಂದ್ರೆ ಇಲ್ಲಿ ಬ್ರಿಡ್ಜ್ ಮುಂದೆ ಸ್ವಲ್ಪ ಹಾಂ ಓಪನ್ ಆಗಿರುತ್ತೆ ಎಂಟು ಗಂಟೆ ಆಯ್ತು.
ಬ್ರಿಡ್ಜ್ ಹತ್ರ ಓಪನ್ ಆಗಿಲ್ಲ. ಏನೋಪ್ಪ, ಕೇಳಿ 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 ಬೇಜಾನ್ ಕಡೆ ಸುಸ್ತಾಗೋಯ್ತು.
ಇವು ಕ್ಲೋಸ್ ಮಾಡಿ ನಾನು ಹೋಗ್ತೇನೆ ನೋಡೋಣ.
ಅಲ್ಲ, ಪೆಟ್ರೋಲ್ ಇದೆ,
ಇಲ್ಲ, ಇದು ನಮ್ಗೆ ಕ್ಲೋಸ್ ಮಾಡಕ್ಕೆ ಬರಲ್ಲ ಅದಕ್ಕೆ.
ಪೆಟ್ರೋಲ್ ಇದೆ, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ.
ನಾನು ಮುಂದೆ ಕುಂತೆ ಹೋಗಿಲ್ಲ, ನಾನು ಮುಂದೆ ಕುಂತೆ ಹೋಗ್ಲಾ ಅದರಲ್ಲಿ?
ಹಾಂ, ನೀವು ಮುಂದೆ ಕೂತು ಹೋಗ್ತೀರಾ?
ಹಾಂ, ಒಂದು ವೇಟ್ರಲ್ಲ ಇಲ್ಲಿ ಕೂತ್ಕೊಂಡು ಸ್ವಲ್ಪ ಸಾವಕಾಶ ಹೋಗ್ತೇನೆ ಅಲ್ಲಿ ನೋಡೋಣ.
ಹಾಂ, ಇಲ್ಲ ಹೋಗ್ಬೋದು.
ಹಾಂ,
ಏನಂದ್ರೆ ಟ್ಯೂಬ್ ಅಲ್ವಾ, ಇನ್ನೂ ಜಾಸ್ತಿ ಪಂಚರ್ಗಳಾಗ್ಬೋದು ಅಂತ.
ಆಗ ಅದೇ
ಸರಿ ನಡೀರಿ ಹೋಗೋಣ. ಸೊ ನಮ್ಮ ಫಾಲೋವರ್ ಅಂತೆ ಪಾಪ, ಬ್ರೋ ನೀವೇ ಸಹಾಯ ಮಾಡ್ತಾ ಇರ್ತೀರಾ, ನಿಮಗೆ ಇಲ್ವಾ ಇವತ್ತು ಅಂತ ಅಂದ್ಬಿಟ್ಟು. ಅಂದ್ರೆ ಏನು ಮಾಡೋದು, ನಾವಿಂದ ಮೇಲೆ ಬಂದಿರಲ್ಲ, ಕಷ್ಟ ಪಡಲೇಬೇಕು. ನನ್ಗೆ ಗೊತ್ತು ಗಾಡಿಗಳು ಬೆಂಗಳೂರಲ್ಲಿ ತಳ್ಕೊಂಡೋದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ. ಸೊ ಹಂಗಾಗಿ ನಿಮ್ಮದು ಯಾವ ಊರು?
ನಮ್ಮದು ಗುಲ್ಬರ್ಗ.
ಗುಲ್ಬರ್ಗ.
ಹಾಂ, ನಾನು ನಿಮ್ಮ ಸ್ಟೈಲ್ ನೋಡಿ ಪುನಃ ಹಿಡಿದ್ವಿ, ನಿಮ್ಮ ಹೇರ್ ಕಟ್ ನೋಡಿ ಪುನಃ ಹಿಡಿದ್ವಿ.
ಹಾಂ, ತುಂಬಾ ಜನ ನನ್ನ ಗಾಡಿನ ನೋಡಿ ಕಂಡುಹಿಡಿತಾರೆ, ಯಾಕಂದ್ರೆ ನಾನು ವೀಡಿಯೋಸಲ್ಲಿ ಜಾಸ್ತಿ ನನ್ನ ವೀಡಿಯೋಸಲ್ಲಿ ಬಂದಿಲ್ಲ ನಾನು.
ಹೌದೌದು ಹೌದೌದು. ನಾನು ಜಾಸ್ತಿ ಅವೆಲ್ಲ ಫುಲ್ ಪ್ರೊಫೈಲ್ ಚೆಕ್ ಮಾಡ್ತೀನಿ ನಾನು, ಅವಾಗ ಅದಕ್ಕೆ ಫೋನ್ ಸಿಗೋದು.
ಆ ಏನಂದ್ರೆ ಈ ಟ್ಯೂಬ್ ಟೈರ್ಗಳು ಇರ್ತಾವಲ್ಲ, ಆನೆಗಳೇನಾದ್ರು ಹಾಕಿದ್ರೆ
ಹೌದು
ಇನ್ನೂ ಜಾಸ್ತಿ ಆಗ್ಬಿಡ್ತವೆ ಪಂಚರ್ಗಳು.
ಹೌದು. ಅಲ್ಲಿ ಲೈನ್ ಸಾಲು ಐತೆ ಆ ಸೈಡು, ಆ ಬ್ರಿಡ್ಜ್ ಮುಂದೆ.
ಹಾ ಹಾ
ಅವತ್ತು ನಂದು ಇದೇ ಟೈಮಿಗೆ ಆಗಿತ್ತು, ಅಲ್ಲೇ ಮಾಡಿದ್ ನೋಡಿ.
ಹಾ ಏನಪ್ಪ, ನಾನು ತನಿಸಂದ್ರ ಇಂದ ಭಾರತೀಯ ಸಿಟಿ ಹತ್ರ ಪಂಚರ್ ಆಗಿದ್ದು, ಅಲ್ಲಿಂದ ಎಲ್ಲ ಬಂಕುಗಳಲ್ಲೂ ಕೇಳ್ಕೊಂಡು ಬಂದೆ.
ಹಾಂ, ಹೌದೌದು. ಹಾಂ
ಅವರು ಪಾಪ ಟ್ಯೂಬ್ಲೆಸ್ ಇರೋ ಮಾತ್ರ ಹಾಕ್ತಾರಂತೆ, ಟ್ಯೂಬ್ ಇರೋವು ಹಾಕಲ್ಲಂತೆ.
ಹಾಂ,
ನಂದು ಟ್ಯೂಬ್ಲೆಸ್ ಆಗಿದ್ರೆ ಹಂಗೆ ಹೋಗ್ಬಿಡ್ತಾ ಇದ್ದೆ. ನಂದು ಮ್ಯಾಗ್ವಿಲ್ ಪೆಟ್ಟಾಗಿ ಟ್ಯೂಬ್ಲೆಸ್ಸು ಕೂರಲ್ಲ ಟೈರು,
ಹೌದೌದು.
ಸ್ವಲ್ಪ ಲೀಕೇಜ್ ಆಗ್ತಾ ಇರುತ್ತೆ. ಓಪನ್ ಮಾಡಿದಾರಾ ಇಲ್ವೋ ಇದರಲ್ಲಿ ಈಗ?
ಡೈಲಿ ಎಷ್ಟು ಮಾಡ್ತೀರಣ್ಣ ನೀವು?
ಹಾಂ,
ಡೈಲಿ ಎಷ್ಟು ಮಾಡ್ತೀರಾ?
ಡೈಲಿ ಒಂದು ಸಾವಿರ ಮಾಡ್ಬೋದು, ಇಲ್ಲ ಅದಕ್ಕಿಂತ ಕಮ್ಮಿನೂ ಮಾಡ್ಕೋಬೋದು.
ಹೌದೌದು.
ಟೈಮ್ ಇರಲ್ವಲ್ಲ, ವೀಡಿಯೋಸ್ ಎಡಿಟಿಂಗು ಅದು ಇದು ಅಂತ ಇರುತ್ತೆ.
ಹಾಂ,
ಏನೂ ಮಾಡಿಲ್ಲ ಗುರು ಇಲ್ಲಿ ಓಪನ್ನು.
ಜಾಸ್ತಿ ಯಾವ್ದು ಯೂಸ್ ಮಾಡ್ತೀರಾ?
ಅಪ್ಲಿಕೇಶನಾ?
ಹಾಂ, ರ್ಯಾಪಿಡೋ.
ರ್ಯಾಪಿಡೋ ಅದೊಂದೇ.
ಅದರಿಂದನೇ ಎಲ್ಲ ಬರ್ಬೇಕಂದ್ರೆ.
ಸೊ ನಮ್ಮ ಗುಲ್ಬರ್ಗ ಫಾಲೋವರ್ ಸಿಕ್ಕಿದ್ರು ಪಾಪ, ಬನ್ನಿ ಬ್ರೋ ಬನ್ನಿ ಬ್ರೋ ಬನ್ನಿ ಬ್ರೋ ಅಂತ ಹೇಳ್ತಾನೆ ಇದ್ದಾರೆ ಪಾಪ.
ಜಾಸ್ತಿ ತೋಲಿ ಕಿರಿಕ ಆಗಿದೆ ನಿಮ್ದು.
ಹಾಂ
ಜಾಸ್ತಿ ಆಟೋದವ್ರು ನಿಮ್ ಜೊತೆ ಕಿರಿಕ್ ಮಾಡಿದ್ರ ಒಂದ್ ಎರಡು ತೋಲು.
ಮಾಡಿದ್ದಾರೆ.
ಹಾ
ಕೆಲವೊಂದು ಜನ ಅನ್ಫಾರ್ಚುನೇಟ್ಲಿ ಮಾಡಿದ್ದಾರೆ, ಕೆಲವೊಂದು ಜನ ಬೇಕು ಅಂತ ಬಂದು ಮಾಡಿದ್ದಾರೆ, ಕೆಲವೊಂದು ಜನ ಏ ಇವರು ಚಾನಲಲ್ಲಿ ವೀಡಿಯೋಸ್ ಎಲ್ಲ ಚೆನ್ನಾಗಿ ಪಾಪ್ಯುಲರ್ ಆಗುತ್ತಪ್ಪ, ನಾವು ಹೋಗಿ ವೈರಲ್ ಆಗೋಣ ಅಂತ ತುಂಬ ಒಂದು ಸ್ವಲ್ಪ ಜನ ಬಂದಿದ್ದಾರೆ.
ನೀವು ಒಬ್ಬನಿಗೆ ಈ ತರ.
ನಮಗೆ ಗೊತ್ತಾಗುತ್ತೆ, ಇವಾಗ ಗಾಡಿ ಮೇಲೆ ಸ್ಟಿಕ್ಕರ್ ಇದೆ, ಬಂದು ನಮ್ಮನ್ನು ನೋಡಿ ಮತ್ತೆ ಸ್ವಲ್ಪ ಹೊತ್ತು ಮೊಬೈಲಲ್ಲಿ ಚೆಕ್ ಮಾಡಿ ಮತ್ತೆ ಬಂದು ಗಲಾಟೆ ಮಾಡಿದ್ದಾರೆ ಅಂತಂದರೆ ಕಾರಣ ಏನು?
ಹಾ ಬೇಕಂತ
ಪಾಪ ಅವ್ರಿಗೂ ಇರುತ್ತಲ್ವ ಸೆಲೆಬ್ರಿಟಿ ಆಗೋಣ ನಾವು ಅಂತ.
ಬೇಕಂದ್ರೆ ಮಾಡೋದಣ್ಣ, ಅಲ್ಲಿ ಸೈಲೆಂಟ್ ಇದ್ರೆ ಅಷ್ಟೇ ನೋಡಿ.
ಹೆಂಗೋ ಇಲ್ಲಿ ಸದ್ಯ ಓಪನ್ ಮಾಡಿದಾರಪ್ಪ ಬೆಳಗ್ಗೆ ಪಂಚರ್ ಶಾಪು. ಅಪ್ಪ ಗುರು ಕೆಲಸ ಬಿಟ್ಟು ನಮಗೋಸ್ಕರ ಬರ್ತಿದ್ದಾರೆ. ಸರ್ ನಮಸ್ಕಾರ ಸರ್. ತುಂಬ ದಿಂದ ತುಂಬ ದೂರದಿಂದ ಓಡಿಸ್ಕೊಂಡು ಬಂದ್ಬಿಟ್ಟು ಹಂಗೆ ಡ್ಯೂಟಿ ಬೀಳ್ತಾ ಇದೆಯಾ? ಬನ್ನಿ, ಏನಾದ್ರು ಕಾಫಿ ಏನಾದ್ರು ಕುಡೀರಂತೆ. ಬಿಚ್ತಾ ಇರ್ತೀರಾ, ಇಲ್ಲಿ ಹೋಗಿ ಬಂದ್ಬಿಡ್ತೀರಿ? ನಡೀರಿ. ನೋಡ್ಕೊಳ್ಳಿ, ಒಟ್ನಲ್ಲಿ ಏನಾದ್ರು ಇವ್ರು ರೈಡ್ ಸಿಕ್ಕಿದ್ರೆ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ ಅವ್ರು.
ತುಂಬಾ ಜನಕ್ಕೆ ಹೆಲ್ಪ್ ಮಾಡಿದಾರೆ ಅಣ್ಣ ನೀವು.
ಅದಕ್ಕೆ ನೀವು ಬಂದಿದ್ದೀರಾ ನಮ್ಮ, ಇಲ್ಲಾಂದ್ರೆ ಯಾರು ಗೊತ್ತು ನನಗೆ.
ನೀರ್ ಮಾಡ್ಕೊಂಡ್ ಬರ್ಲ ಮೊದ್ಲು ಇಲ್ಲೇ ಟರ್ನ್ ಮಾಡಿದ್ರೆ ಹಾಗೆ ಹೋಗಿ.
ಎಲ್ಲಿ?
ಆ ಕಡೆ ತೆಳಗ್ ಹೋದ್ರಲ್ಲ ಡೌನಿಂಗ್ ನೀವು, ಹಂಗ ಹೋಗಿ ಬಂದ್ರಲ್ಲ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ.
ಹಾಂ ಹಾಂ ನಾನು ಇಲ್ಲಿರೋದು ಗೊತ್ತಿಲ್ಲ ನನಗೆ.
ಇಲ್ಲಿ ಫುಲ್ ಇದೆ, ಆ ಸೈಡೂನು ಐತಿ.
ತುಂಬ ಜನ ಹಿಂಗೆ ಪಂಚರ್ ಆಗಿದ್ರೆ ಬಿಟ್ಟೋಗ್ಬಿಡಲ್ಲ, ಜಾಸ್ತಿ ಮಾಡಿಬಿಡ್ತಾರೆ ಅಂತ. ಫಸ್ಟ್ ಟೈಮ್ ನಾನು ಬಿಟ್ಟು ಬಂದಿದ್ದೀನಿ. ಏ ಕುಡಿ. ಏನು ಗುರು ಬ್ರೋ, ಎಷ್ಟಾಗಿದೆ ಪಂಚರು? ಅಬಾ ಬಾಬಾ,
ಪ್ಲೇಟ್ ಪ್ಲೇಟ್ ಏನೋ ಕಟ್ಟಾರಿ.
ಎಲ್ಲ ಫುಲ್ ಕ್ಲಿಯರು.
ಟೈರು ಟ್ಯೂಬ್ ಎಲ್ಲ ಡಮಾರ್ ಗುರು. ನಾನೇನೋ ಪಂಚರ್ ಮಾತ್ರ ಆಗಿದೆ ಅನ್ಕೊಂಡೆ. ನೋಡಿ ಸೆಕೆಂಡ್ಸಲ್ಲಿ ಯಾವ್ದಾದ್ರು ಒಂದು ಟೈರ್ ಹಾಕಿ. ಹ್ಞೂ
ಏನು
ಟೈರ್ ಕೂಡ ಹೋಗ್ಬಿಟ್ಟಿದೆ.
ಫುಲ್ ಸಾಪ್ ಆಗಿದೆ, ಫುಲ್ ಸಾಪ್ ಆಗ್ಬಿಟ್ಟೈತೆ.
ಹಾಂ ಎಷ್ಟು
One fifty seven fifty tubeless tyre ಅದು.
ನೋಡಿ ಗುರು, ಸೆವೆನ್ ಫಿಫ್ಟಿ ಅಂದರೆ ಕಷ್ಟ. ಅದು ಬೇರೆ ಬೆಳಗ್ಗೆ ರೈಡ್ಗಳು ಕ್ಯಾನ್ಸಲ್ ಆಗಿದೆ.
ನಮಗೇನೆ ಹೇಳಿದ್ದು ಬೆಳಗ್ಗೆ ನಿಮ್ಮದೇ ಬನ್ನಿ ಅಂತ, ಜಾಸ್ತಿ ಏನು ಹೇಳಿಲ್ಲ.
ಇಲ್ಲಿ ನೋಡ್ಬಿಟ್ಟು ಹಾಕಿ.
ಒಂದು ಕೆಲಸ ಮಾಡಿ, ಟ್ಯೂಬು ಟೈರು ಫಿಟ್ಟಿಂಗ್ ಎಲ್ಲ ಸೇರಿಸಿ ತೌಸಂಡ್ ಹಂಡ್ರೆಡ್ ರುಪೀಸ್ ಕೊಡಿ ಮಾಡಿ.
ಥೌಸಂಡ್ ಇಲ್ಲ ಗುರು.
ಇಲ್ಲ ಟ್ಯೂಬ್ ಹೊಸಾದು ಹಾಕ್ಬೇಕು, ಟೈರ್ ಹಾಕಬೇಕು, ಫಿಟ್ಟಿಂಗ್ ಮಾಡಬೇಕು, ಎಲ್ಲ ಸೇರ್ತು ಕೊಡಿ.
ಹಾಂ ಟೈರು ಫೈವ್ ಹಂಡ್ರೆಡ್ ಹಾಕ್ಕೊಳ್ಳಿ,
ನಮಗೆ ಐವತ್ತು ರೂಪಾಯಿ ಸಿಗುತ್ತೆ, ಫಿಫ್ಟಿಗೆ ಬರುತ್ತೆ.
ಹಾಕ್ಕೊಳ್ಳಿ ಗುರು, ಫೈವ್ ಹಂಡ್ರೆಡ್ ಹಾಕ್ಕೊಳ್ಳಿ.
ನಾವು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಆ ಥರ
ನೋಡಿ ನಮ್ಮ ವಿಡಿಯೋ ನೋಡಿಬಿಟ್ಟು ನಿಮಗೂ ಸ್ವಲ್ಪ ಕಸ್ಟಮರ್ಸ್ ಬರ್ಬೋದು. ಯಾಕಂದರೆ ತುಂಬ ಕಷ್ಟ ಇದೆ, ಒಂದು ವಾರದಿಂದ ಕೆಲಸ ಬೇರೆ ಮಾಡಿಲ್ಲ. ಫೈವ್ ಹಂಡ್ರೆಡ್ ಮಾಡ್ಕೊಳ್ಳಿ. Three hundred two two three hundred ಅಲ್ವಾ ಟ್ಯೂಬು?
ತ್ರೀ ಫಿಫ್ಟಿ ಆಗುತ್ತೆ.
ತ್ರೀ ಹಂಡ್ರೆಡ್ ಬಿಡಿ, ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಕೊಡ್ತೀನಿ, ಹಾಕ್ಬಿಡಿ. ಹಂಗೆ ಟ್ಯೂಬ್ಲೆಸ್ ಕೂರ್ಸೋಕ್ಕಾಗಲ್ವಾ? ಇದು ಸ್ವಲ್ಪ ಮ್ಯಾಗ್ವೀಲ್ ಡ್ಯಾಮೇಜ್ ಇದೆ, ಆಗುತ್ತಾ? ಟ್ರೈ ಮಾಡಿ.
ರಿಮ್ ಬೆಂಡಾಗಿದೆ,
ಕೂರಲ್ವಾ? ಕೂರಂಗಿದ್ರೆ ನೋಡಿ ಟ್ರೈ ಮಾಡಿ.
ರಿಮ್ ಬೆಂಡ್ ಇದ್ದರೆ ಆಗಲ್ಲ, ರಿಮ್ ಬೆಂಡ್ ಇದ್ದರೆ ಆಗಲ್ಲ.
ಹಾಂ ಹ್ಞೂ ಹೌದಾ?
ನಿಮಗೆ ಟ್ಯೂಬ್ಲೆಸ್ ಬೇಕಂದರೆ ಶಿವಾಜಿನಗರ್ ಗುರ್ತಿ ಇದಲ್ಲ, ಅಲ್ಲಿ ತಗೊಂಡು ಒಂದು ರಿಮ್ಮು, ಇಲ್ಲ ಅಂದರೆ ಅಲ್ಲೇ ಸೆಟ್ಟು ಸಿಗತ್ತೆ ನಿಮಗೆ, ಫುಲ್ ಸೆಟ್ಟೇ ಸಿಗತ್ತೆ.
ಹಾಂ ಮ್ಯಾಗ್ವೀಲ್ ಸಿಗುತ್ತಾ?
ಟಯರು ಮ್ಯಾಗ್ವೀಲು ಎಲ್ಲ ರೆಡಿ ಇದೆ, ತಗೊಂಡ್ಬಿಟ್ರೆ ಆಗುತ್ತೆ.
ಮತ್ತೆ ಬ್ರೋ ರೈಡ್ಸ್ ಬರ್ತಿದೆಯೇನೋ ತಗೊಳ್ಳಿ,
ಸೆಕೆಂಡ್ ಹ್ಯಾಂಡ್ ಹಾಕ್ಸ್ತಾ
ಇನ್ನೇನು ಮಾಡೋದು, ಪ್ರೆಸೆಂಟ್ ಗಾಡಿಗೆ ಹೋಗ್ಬೇಕಲ್ವಾ? ಹ್ಞೂ
ಮಳೆ ಹೊಡೆದೈತ.
ಬಟ್ ಅವಾಗಲೂ ಅಷ್ಟಿರಲಿಲ್ಲ.
ಹ್ಞೂ
ಎಷ್ಟಿದೊಂದು ಹೋಲ್ ಒಂದಿತ್ತು,
ಸ್ವಲ್ಪ ಏನೋ ಚುಚ್ಚಿದ್ರೆ ಮತ್ತೆ ಅದು.
ಬೈಕ್ ಇದು ಹೋಲ್ ಮಾತ್ರ ಕಾಣಿಸ್ತಾ ಇತ್ತು,
ಹ್ಞೂ
ಎಲ್ಲ ಫುಲ್ ಕಾಟೆ ಆಗಿಬಿಟ್ಟಿದೆ.
ಫುಲ್ ಮೆತ್ತಗೆ.
ಎಷ್ಟು ಆರು ತಿ ಆರು ತಿಂಗಳಾಗಿಲ್ಲ ಗುರು ಟೈರ್ ಹಾಕ್ಸಿ. ವಾರಂಟಿ ಇದೆ ಅದ್ರ ಕೊಡಲ್ವಲ್ಲ? ಆರು ತಿಂಗಳಾಗಿದೆ ಟೈರು, ಕೊಡಲ್ವಲ್ಲ? ತಗೊಳ್ಳೋವಾಗಂದ್ರೂ ವಾರಂಟಿ ಐತೆ ಅಂತ.
ಆರು ತಿಂಗಳ ಬರೋದಾಗೆ ಜಾಸ್ತಿ.
ಓ
ಹೊಸ ಟೈರ್ ಹೊಸ ಟೈರ ಸೆಕೆಂಡ್
ಹಾಂ, ಹೊಸ ಟೈರು.
ಅಷ್ಟು ಬೇಗ ಫ್ಲಾಟ್ ಆಗಿಬಿಟ್ಟಿದೆ. ನಿಮ್ಮ ಡ್ರೈವಿಂಗ್ ಜಾಸ್ತಿ ಇರಬೇಕು.
ರೈಡ್ಸ್ ಬಂದರೆ ತಗೊಳ್ಳಿ ಬ್ರೋ. ತುಂಬ thanks, ನೀವು ಸಿಕ್ಕಿದ್ದಕ್ಕೆ ನಮಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಇಲ್ಲ, ನೀವು ಸಿಕ್ಕಿದ್ದು ನಾವು ಖುಷಿ ಮಾಡ್ಕೊಳ್ತಾರೆ, ಸಿಗೋದೇ ಇಲ್ಲಲ್ಲ.
ಏನು ಮಾಡೋದು, ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಎಲ್ಲ ಕಷ್ಟಗಳು ಅನ್ನೋ ಕನಸಲ್ಲಿ ಹೋಗ್ತಾ ಇರ್ತಾರೆ.
ಹಂಗೆ
ಅದರಲ್ಲಿ ನಾನು ಒಬ್ಬ ಅಷ್ಟೇ.
ಅಂದ್ರೂ ಹೆಲ್ಪ್ ಮಾಡ್ತೀರ ಅಷ್ಟಿದ್ರು ಗ್ರೇಟ್. ಯಾರು ಬಿಚ್ಚೋದೇ ಇಲ್ಲ ಅಣ್ಣ, ಒಂದ್ ರೂಪಾಯಿ ಮಾಡಲ್ಲ ಯಾರು ಇವಾಗಿನೆಲ್ಲ.
ಏನು ಮಾಡೋದು, ಕಷ್ಟದ ಬೆಲೆ ನನಗೆ ಗೊತ್ತು. ಯಾರಾದರೂ ಕಷ್ಟದಲ್ಲಿದ್ದರೆ ಅವ್ರು ಸಹಾಯ ಮಾಡ್ತಾ ಇರ್ತೀನಿ, ನಿಮಗೆ ಗೊತ್ತು. ಅದಕ್ಕೆ ನಿಲ್ಸಿ ನಿಲ್ಲಿಸಿ ನಿಮ್ಮ ಕೆಲಸ ಕೂಡ ನಿಲ್ಲಿಸಿ ನಮ್ಮಿಂದ ಬಂದಿದ್ದೀರಾ. ಸಿಕ್ಕಾಪಟ್ಟೆ ಖುಷಿ ಆಯಿತು ನಮಗೆ. ಇನ್ನು ಇದ್ರಿಗಿಂತ ಏನು ಬೇಕಾಗಿದೆ ನಮಗೆ ಅಲ್ವಾ?
ನೀವು ಎಷ್ಟೆಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದಾರ, ಒಬ್ರ ಇಬ್ರ ಅವರು ಏನ್ ಮಾಡ್ತೀರ?
ಅದಕ್ಕೆ ನಾನು ನಾನೊಬ್ರು ಸಹಾಯ ಮಾಡಿರೋದಕ್ಕೆ ನೀವು ನನ್ನಿಂದ ಬಂದಿದ್ದೀರಾ.
ಹಾ, ನನ್ ಫೋನೇ ಹಿಡ್ದ್ಬಿಟ್ಟ.
ಹಾಂ, ಇಲ್ಲ ನಾನು ಯಾರಿಗೂ ಸಹ ಹೆಲ್ಪ್ ಮಾಡಿಲ್ಲ, ಸಹಾಯ ಮಾಡಿಲ್ಲ ಅಂತಂದಿದ್ರೆ ಇವತ್ತು ನೀವು ನಮ್ಮನ್ನು ನೋಡ್ತಾ ಇದ್ರ, ನಮ್ಮನ್ನ ಗುರುತಿಡಿತಾ ಇದ್ರ, ನಮ್ಮಿಂದ ಬರ್ತಾ ಇದ್ರ.
ಇಲ್ಲ ಇಲ್ಲ, ಇಷ್ಟು ಮಾಡಿದ ಇವತ್ತು ನಿಮ್ಗೆ ಒಂಥರ ಖುಷಿ, ಎಲ್ಲ ಮಾಡಿದ್ರೆ ಬಂದ್ರ.
ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ನನಗೆ.
ಹಾ
ನಾನು ಪಟ್ಟಿರೋ ಕಷ್ಟಕ್ಕೆ, ನಾನು ಸಹಾಯ ಮಾಡಿರೋದಕ್ಕೆ ನನ್ನಿಂದ ಒಬ್ರು ಬಂದ್ರಲ್ಲ.
ಹಾ,
ಇದೋಗಿದ್ಯಾ? ಇದು ಹಿಂಗೋಗಿದ್ಯಾ? ಅಬ್ಬಾ ಬಾಬಾ. ನೋಡಿ ಗುರು, ಇಷ್ಟೊಂದು ದೊಡ್ಡ ಹಾನಿ ನಮ್ಮ ಟೈರ್ ಒಳಗಡೆ ಹೋಗ್ಬಿಟ್ಟಿದೆ. ಲೈಕ್ ದೊಡ್ಡ ಹಸುಗಳ ಇಂಜೆಕ್ಷನ್ ಇದ್ದಂಗೆ. ಯಪ್ಪ. ಬಟ್ ಆಗ್ಲೇ ಕಾಣಿಸಿಲ್ಲ, ಇದು ಒಳಗಡೆ ಹೋಗ್ಬಿಟ್ಟಿತ್ತಾ ಹಿಂಗೆ?
ಒಳಗಡೆ.
ಕರೆಕ್ಟಾಗಿ ಸೆಟ್ ಆಗಿದೆ ನೋಡಿ ಹೋಲ್ಗುನು. ನಾನು ಅನ್ಕೊಂಡೆ ಆನಿನೇ ಸೇರಿರುತ್ತೆ ಅಂತ ಅನ್ಕೊಂಡೆ ನಾನು.
ಹಂಗೆ ಹೊಡೆದಿದೆ ಅಣ್ಣ.
ಹಾ
ಈ ಸೈಡ್ ಬಂದೈತೆ ನಂದುನು. ನೋಡಿ, ಒಂದ್ ಕಿತ ಇಲ್ಲೇ ಇಲ್ಲೇ ಮುಂದೆನೆ ಹೊಡೆದ್ರ ಈ ಕಡೆ ಬಂದಿತ್ತು.
ಹಾ
ಇಲ್ಲ ಐತೆ ನೋಡಿ, ಆ ಕಡೆ ಹೊಡೆದಿದ್ದು ಈ ಕಡೆ ಬಂದೈತೆ.
ಅವಾ ವಾ. ಓ
ಒಂದೇ ಜನಕ್ಕೆ ಎರಡ್ನೂರು ರೂಪಾಯಿ ಫಸ್ಟ್ ರೈಡ್ ತೊಗೊಂಡ್ ಬಂದಿದ್ದೀನಿ ನಾನು.
ನಂದು ಫಸ್ಟ್ ರೈಡ್ ಅದರಲ್ಲಿ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಕಳಿಸ್ಬಿಟ್ಟೆ ಕಸ್ಟಮರ್ನ, ಲೇಟ್ ಆಗುತ್ತೆ ಅಂತ. ಹ್ಞೂ ಹಾಕಿ, ನಂಬಿಕೆ ಇದೆ. ಆಮೇಲೆ ನೋಡ್ಕೊಂಡು ಒಂದು ಹೊಸ ಟೈರ್ ಹಾಕ್ಸ್ಕೋಬೇಕು. ಎಲ್ಲೇನು ಒಂದು ಒಂದು ತಿಂಗಳು ಓಡುತ್ತಲ್ಲ ಇದು?
ಬರೋದೆ ನಿಮಗೆ ಮೂರು ನಾಲ್ಕು ತಿಂಗಳ ತ್ರೀ ಫೋರ್ ಮಂತ್ ಬರೋದು.
ಹಾಂ, ಬೆಂಗಳೂರಲ್ಲಿ daily two hundred kilometres count ಮಾಡ್ಕೊಳ್ಳಿ. <laughs> ನಾವು ಅದರಲ್ಲೂ ಗಾಡಿಗಳು, ಕಾರುಗಳು, ಆಟೋಗಳು ಏನು ಇಲ್ದಿರ ತಳ್ತಾ ಇರ್ತೀವಿ. ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಎಳೆದು ಬಿಡ್ತವೆ ಟೈರ್ಗಳು. ಅರ್ಥ ಮಾಡ್ಕೊಳ್ಳಿ, ನಾನು ಯಾವಾಗ ಡಿಸೆಂಬರಲ್ಲಿ, ಹಾಂ ನವೆಂಬರಲ್ಲಿ ಹಾಕ್ಸಿರೋ ಟೈರು ಕ್ಲೀನಾಗಿ ಪ್ಯಾಚಪ್ ಆಗಿದೆ ಅದು. ಸಿಗ್ತಾ ರೈಡು? ಬೆಳಗ್ಗೆ ಸ್ವಲ್ಪ ಅರ್ನಿಂಗ್ ಮಾಡ್ಕೊಳ್ಳಿ ನನಗೋಸ್ಕರ, ಇನ್ನೂ ಎಷ್ಟೊತ್ತು ವೆಯ್ಟ್ ಮಾಡ್ತೀರಾ?
ಏ ಮಾಡೋದೈತೆ, ಎಲ್ಲಿಗೆ ಹೋಗೋದೈತೆ ಜೀವನ.
<laughs>
ಏನೋ ಒಂದ್ ಒಂದ್ ಸ್ವಲ್ಪ ಹೊತ್ತು ಎಕ್ಸ್ಟ್ರಾ ಮಾಡಿದ್ರೆ ಆಗುತ್ತೆ.
ನೀವು ಎಷ್ಟು ತಿಂಗಳಿಂದ ಮಾಡ್ತಿದ್ದೀರಾ?
ಹಾಂ, ಒಂದು ಆರು ತಿಂಗಳಾಯ್ತು.
ಸೇಮ್ ನಮ್ಮ ಥರನೇ.
ಹಾಂ, ನೀವು ಆರು ತಿಂಗಳಾಯ್ತಾ?
ಹಾಂ, ಆರು ತಿಂಗಳು ಒಂದು ಏಳು ತಿಂಗಳು ಆಗಿರ್ಬೋದು.
ಹಾಂ
ಅವಾಗ ಬಂದು ಹೊಸದಲ್ಲಿ ಹಾಕ್ಸಿರೋ ಟೈರು.
ಹಾಂ,
ನಾನು ಜಾಸ್ತಿ ಆದರೂ front back side brake use ಮಾಡೋದೇ ಇಲ್ಲ, ಫ್ರಂಟೇ ಜಾಸ್ತಿ ಯೂಸ್ ಮಾಡೋದು.
ಹೌದೌದು. ಹಾಂ, ನಾವು ಸರಿ ಇದ್ದೆ, ಎದುರಿನವ್ರು ಸರಿ ಇರೋದ.
ಅದರಲ್ಲೂ ಕಸ್ಟಮರ್ಸ್ನ ಹಾಕೊಂಡು ಹೋಗ್ತಾ ಇರ್ತೀವಲ್ಲ, ಹೆವಿ ಇರುತ್ತೆ ವೆಯ್ಟು.
ಹಾಂ,
ಇನ್ನು ಅದರಲ್ಲೂ ಈ ಬೇಸಿಗೆ ಬೇರೆ, ಟೈರ್ ಎಲ್ಲ ಫುಲ್ ಬಿಸಿ ಆಗಿ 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 ಸುತ್ತೋಗ್ಬಿಡ್ತಾ ಇರುತ್ತೆ. ಶಿವಾಜಿನಗರದಲ್ಲಿ ಸೇಮ್ ಡಿಸೈನ್ ಸಿಗಲ್ವಲ್ಲ ಮ್ಯಾಗ್ವಿಲ್? ಸಿಗುತ್ತಾ? ಹೊಸ ಗಾಡಿಗಳಲ್ವ ಇವು? ಓ, ಸ್ಕೂಲ್ ಬಸ್ ಅದನ್ನ ನೋಡಿ ಬ್ರದರ್, ಮತ್ತೆ ಹಾಕಿರಂತೆ ನಮ್ಮದು. ಏನು ಗುರು, ಏನು ಗುರು ಬೆವರು?
ಏನು ಮಾಡೋದು ಅಲ್ಲಿ?
<laughs> ಏನು ಪಂಚರ್ ಆಗಿದೆಯಾ?
ಗಾಳಿ ಪಂಕ್ಚರೇ ಮೋಸ್ಟ್ಲಿ, ಏನು ಗೊತ್ತಿಲ್ಲ. ಹಂಗ எந்தூர்லேருந்து வண்டியை எதுவுமே இல்லை பஞ்சர் கடை ಡಿ ಮಾರ್ಕೆಟ್ ಅಂದು.
ಸ್ಕೂಲ್ ಮಕ್ಕಳಾ?
ಹಾಂ, ಇದು ಸ್ಕೂಲ್ದು, ಇದು ಯು ಪಿ ಎಸ್ ಕ್ಲಾಸ್ ಚರ್ಚ್ ಮಕ್ಕಳು.
ಸ್ಕೂಲ ಟ್ರಿಪ್ಪಾ? ಹಾಂ ಹಾಂ ಹಾಂ.
ಟ್ಯೂಬ್ ಅದು
ಏನು ಗುರು ಮೂಮೆಂಟೇ ಇಲ್ಲ
ಟ್ಯೂಬ್ಲಾ ಟ್ಯೂಬ್ಲೆಸ್ ಅದು.
ನಮಗೇನು ಹೋಗಿ ಏನು?
ಪಂಚರ್ ಆಗೈತೆ, ಫುಲ್ ಪಂಚರ್ ಆಗೈತೆ.
ಹಾಂ ಹಾಂ, ನಾವು ಹೋಗಿ ಕಿಸಿಯೋದೇನಿದೆ, ಪಾಪ ಸ್ಕೂಲ್ ಮಕ್ಕಳು ಲೇಟ್ ಆಗಿಬಿಟ್ರೆ.
ಹಾಂ, ನಾವು ಫಸ್ಟ್ ಬೋಣಿ ಮಾಡಿ ಎಲ್ಲ ಬರ್ತಾ ಬೋಣಿ ನಾವೇ ಮಾಡಿ ಎಲ್ಲ ಬರ್ತಾರೆ.
ಹಾಂ, ನೋಡೋಣ ಬ್ರದರ್ ಎಷ್ಟು ಎಷ್ಟು ಡಿಸ್ಕೌಂಟ್ ಮಾಡ್ತಾರೆ ನಮಗೆ ಅಂತ. ನೈನ್ ಹಂಡ್ರೆಡ್ ಹೇಳಿದ್ದೀರಿ,
ಏ
ನೋಡ್ಬೇಕು ಮುಂದೆ.
ಎಲ್ಲ
ಏನಿದ್ರು ಟ್ಯೂಬ್ಲೆಸ್ ಟೈರ್ಗಳೇ ಬೆಟರು ಗುರು. ಈ ಟ್ಯೂಬ್ಗಳು ಅಂತಂದ್ರೆ ತಲೆನೋವು ಹೋಗ್ಬಿಡುತ್ತೆ ಪಂಚರ್ಗಳದಾಗ.
ಹಾಂ, ಎಲ್ಲೇ ಹೋಗಿ ಚುಚ್ಕೊಂಡು ಹೋಗ್ಬೋದು.
ಹ್ಞೂ ಸದ್ಯ ನನಗೆ ಸಿಟಿಯಲ್ಲಿ ಆಯಿತು ಪರವಾಗಿಲ್ಲ, ಔಟ್ ಆಫ್ ಆಗಿದ್ದಿದ್ರೆ
ಹಾಂ, ನೀವು ಎಲ್ಲೆಲ್ಲ ಹೋಗ್ತೀರ ಗೂಗಲ್ ಮ್ಯಾಪ್ ಕಂಡು.
ಹಾಕ್ಕೊಂಡು ಅಡ್ವೆಂಚರ್ ಬೇರೆ ಹೋಗೋಣ ಅಂತಿದ್ದೀನಿ. ನಾ ಇದು ಬೇರೆ ಸ್ಟಾಪ್ ಆಗ್ತಾ ಇದೆ ಅಲ್ವಾ.
ಹಾಂ,
ಇನ್ನು ನಮ್ಮ ಡ್ರೀಮ್ ಇರೋದು ಇಂಡಿಯಾ ಅಡ್ವೆಂಚರ್ ಮಾಡಬೇಕು ಅಂತ.
ಹೌದೌದು.
ಇನ್ನು ಅಷ್ಟರಲ್ಲಿ ಸ್ಟಾರ್ಟ್ ಮಾಡಬೇಕು ಅನ್ಕೊತಾ ಇದ್ದೀನಿ. ಮೋಸ್ಟ್ಲಿ ಇದೇ ಗಾಡಿಯಲ್ಲಿ ಆಗ್ಬೋದು, ಇಲ್ಲ ಇನ್ನು ಬೇರೆ ಗಾಡಿ ಯಾವ್ದಾದ್ರು ತಗೋಬೋದು.
ಹಾಂ, ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ಬೇಕಂತ.
ಎಕ್ಸ್ಪಲ್ಸ್ ಅನ್ಕೊಂಡಿದ್ದೀನಿ. ಇನ್ನು ಅವುಗಳಿಗಿಂತ ಕಾಸ್ಟ್ಲಿ ಬೈಕ್ ತಗೊಳ್ಳೋಷ್ಟು ದೊಡ್ಡವರಂತೂ ಅಲ್ಲ. ಬ್ಯಾಕ್ಗ್ರೌಂಡ್ ಇದ್ದಿದ್ರೆ ಚೆನ್ನಾಗಿ ಮಾಡ್ಬೋದಾಗಿತ್ತು, ಬ್ಯಾಕ್ಗ್ರೌಂಡ್ ಇಲ್ವಲ್ಲ.
ಹಾಂ, ಬೇರೆ ಯಾವುದಾದ್ರೂ ಕೆಲಸ ನೋಡ್ಕೋಬೇಕಣ್ಣ ಇದೆ ಮುಂದೆ ಬೇರೆ ಡ್ರೀಮ್.
ಇವಾಗೇನೋ ಅಂತ ಇದ್ದಾರೆ ಬೇರೆ ಆ್ಯಪ್ ಒಂದು ಗೌರ್ಮೆಂಟ್ ಕಡೆಯಿಂದನೇ ಬಿಡ್ತಾರೆ ಅಂತ.
ಹಾಂ.
ಇನ್ನು ಅದರಲ್ಲೂ ಎಲ್ಲೋ ಬೋರ್ಡ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು.